ಮಹಾಪ್ರಪಂಚಕ್ಕೆ ಆತ್ಮೀಯ ಸ್ವಾಗತ. ನಾನು ಸಂಗೀತ ಶೆಟ್ಟಿ.
ಈ ವಿಡಿಯೋದಲ್ಲಿ ನಿಮಗೆ ಹುದ್ದಿನ ವಡೆ ಮಾಡೋ ವಿಧಾನವನ್ನ ತೋರಿಸಿಕೊಡ್ತೀನಿ. ಹುದ್ದಿನ ವಡೆ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳಂದ್ರೆ ಹುದ್ದಿನ ಕಾಳು, ಮೆಣಸು, ಸ್ವಲ್ಪ ತೆಂಗಿನಕಾಯಿ, ಹಸಿರು ಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನೀಗ ಕಾಲು ಕೆಜಿಯಷ್ಟು ಹುದ್ದಿನ ಕಾಳನ್ನ 3 ಗಂಟೆಗಳ ಕಾಲ ನೆನೆಸಿ ಇಟ್ಟುಕೊಂಡಿದ್ದೇನೆ. ಬಳಿಕ ನೀರು ಸೋಸಿ ನೆನೆದ ಉದ್ದಿನ ಬೇಳೆಯನ್ನ ಮಿಕ್ಸಿಗೆ ಹಾಕಿ ನುಣುಪಾಗಿ ರುಬ್ಬಿಕೊಳ್ಳಬೇಕು. ಹೀಗೆ ರುಬ್ಬಿಕೊಳ್ಳುವಾಗ ಜಾಸ್ತಿ ನೀರನ್ನ ಹಾಕಬಾರದು. ಹಿಟ್ಟು ಹೆಚ್ಚು ತೆಳ್ಳಗಾದಷ್ಟು ಎಣ್ಣೆಗೆ ಹಾಕಿ ಕರೆಯೋದು ಕಷ್ಟವಾಗುತ್ತೆ. ರುಬ್ಬಿಕೊಂಡ ಹಿಟ್ಟನ್ನ ಒಂದು ಪಾತ್ರೆಗೆ ಹಾಕಿ ನಂತರ 1 ಚಮಚದಷ್ಟು ಮೆಣಸನ್ನ ಮಿಕ್ಸಿಯಲ್ಲಿ ಹಾಕಿ ಸಣ್ಣಗೆ ಪುಡಿ ಮಾಡಿ. ಮೆಣಸಿನ ಪುಡಿಯನ್ನ ಹುದ್ದಿನ ಹಿಟ್ಟಿನೊಳಗೆ ಹಾಕಿ 3-4 ಹಸಿರು ಮೆಣಸಿನಕಾಯಿ, ಸ್ವಲ್ಪ ತೆಂಗಿನ ಚೂರನ್ನ ಸಣ್ಣಗೆ ಕತ್ತರಿಸಿ ಮೊದಲೇ ರುಬ್ಬಿ ಇಟ್ಟುಕೊಂಡಿರುವ ಹುದ್ದಿನ ಹಿಟ್ಟಿನೊಳಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ.
ನೋಡ್ಬಿಟ್ಟು ಹಾಕೊಳ್ಳಿ.
ಹಿಟ್ಟು ರೆಡಿಯಾದ ಬಳಿಕ ಕಾದ ಎಣ್ಣೆಯೊಳಗೆ ಹಾಕಿ ಕರೆಯಬೇಕು. ಹೋಟೆಲ್ ಸ್ಟೈಲ್ನಲ್ಲಿ ಹುದ್ದಿನ ವಡೆ ಶೇಪ್ ಬರಲಿಲ್ಲ ಅಂದ್ರೆ ವರಿ ಮಾಡ್ಕೋಬೇಡಿ. ಬದಲಿಗೆ ಬೋಂಡದ ರೀತಿಯಲ್ಲಿ ಹಿಟ್ಟು ಹಾಕಿ ಕರೆದರೆ ಸಾಕು. ಉದ್ದಿನ ವಡೆ ಬ್ರೌನ್ ಕಲರ್ ಬಂದ ಬಳಿಕ ಚೆನ್ನಾಗಿ ಎಣ್ಣೆ ಸೋಸಿ ತೆಗೆದು ಪಾತ್ರೆಗೆ ಹಾಕಿ. ಈಗ ಬಿಸಿ ಬಿಸಿಯಾದ ಹುದ್ದಿನ ವಡೆ ತಿನ್ನಲು ಸಿದ್ಧ. ವಿಡಿಯೋ ನೋಡಿದ ಮೇಲಾದ್ರೂ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.
ಸುಡ್ತೈತೆ.